ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Aadhya Nidhi Creationsಗೆ ಸ್ವಾಗತ. ಇವಾಗ ನೀವು ನೋಡ್ತಾ ಇರೋ ಸೀರೆ ನಮ್ಮ ಮದುವೆ reception saree. ಹನ್ನೆರಡು ವರ್ಷದ ಹಿಂದಿಂದ ಸೀರೆ ಇದು. ಮದುವೆ ಇದೆ ಅಂತ ಊರಿಗೆ ಹೋಗಿದ್ವು. ಸ್ಯಾರಿ ಪ್ಲೇಟಿಂಗ್ ಮಾಡಿ ಇಟ್ಬಿಡೋಣ, ಬೇಗ ಆಗುತ್ತೆ ಹೋಗ್ಬೇಕಾದ್ರೆ ಹಾಕ್ಕೊಂಡು ಹೋಗೋಕ್ಕೆ ಅಂತ ಸ್ಯಾರಿ ಪ್ಲೇಟಿಂಗ್ ಮಾಡಿ ಇಟ್ಬಿಟ್ಟು, ಇನ್ನು ನಮ್ಮಮ್ಮ ಹೂವು ಎಲ್ಲ ತಂದಿದ್ದರು, ಹೂವು ಕಟ್ಕೊಳ್ತಾ ಇದ್ದೆ. ಇವರು ನನ್ನ ಸೊಸೆ, ಅವರು ನನ್ನ ತಮ್ಮನ ಹೆಂಡ್ತಿ. ಸೊಸೆ ಅಂದರೆ ನನ್ನ ತಮ್ಮನ ಮಗಳು, ಸೊಸೆ ಆಗ ಆಗುತ್ತೆ ನನಗೆ. ಮದುವೆಗೆ ರೆಡಿಯಾಗಿ ಎಲ್ಲ ಹೊರಟ್ವು. ನೋಡಿ, ಒಂದೆರಡು ಪಿಕ್ ಹಾಕ್ತೀನಿ, ಸೀರೆಯಲ್ಲಿ ಹೇಗೆ ಕಾಣಿಸ್ತೀನಿ, ಸೀರೆ ಹೇಗಿದೆ ಅಂತ ಕಮೆಂಟ್ ಮಾಡಿ ನನಗೆ. ನಾನಿಲ್ಲಿ ವಧುವರರ ಫೋಟೋ ಹಾಗೂ ವಿಡಿಯೋ ಏನೂ ಹಾಕ್ತಾಯಿಲ್ಲ. ಅವ್ರ ಪರ್ಮಿಷನ್ ಇಲ್ಲದೇ ವೀಡಿಯೋ ಫೋಟೋ ಹಾಕೋದು ನನಗೆ ಯಾಕೋ ಸರಿ ಅನಿಸಿಲ್ಲ, ಅದಕ್ಕೆ ಹಾಕ್ತಾಯಿಲ್ಲ. ಸ್ಯಾರಿ ಪ್ಲೇಟಿಂಗ್ ಸುಲಭವಾಗಿ ಮಾಡೋ ವಿಧಾನ ಏನಾದರೂ ನಿಮಗೆ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ವಿವರವಾಗಿ ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ, ಇಲ್ಲಿ ಆರ್ಕೆಸ್ಟ್ರಾ ಮಾಡ್ತಿರೋದು ನೋಡ್ಬಿಟ್ಟು ನನ್ನ ತಮ್ಮನ ಮಗಳು ಇಲ್ಲಿ ಡ್ಯಾನ್ಸ್ ಮಾಡ್ತಾಯಿದ್ದಾಳೆ ನೋಡಿ. ಇನ್ನು ಮದುವೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಡೇ ಊರಿಗೆ ಹೊರಟು ಬಂದವು. ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತೀನಿ ಈ ವ್ಲಾಗ್ನ. Next day continuous vlog. ಊರಿಂದ ಬಂದ್ವಿ, ಫ್ರೆಶ್ ಅಪ್ ಆಗಿ ಕಾಫಿ ಎಲ್ಲ ಮುಗಿಸ್ಕೊಂಡು ಅಡುಗೆಗೆ ರಸ, ಮೆಣಸು ಜೀರಿಗೆ ರಸ ಮಾಡೋಣ ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಮೂರು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹೆಸ್ರು ಬೇಳೆ ಒಂದು ಅರ್ಧ ಕಪ್ಪು, ಬೇಳೆ ಒಂದು ಒಂದು ಕಪ್ ಆಗೋಷ್ಟು ತೊಗೊಂಡಿದ್ದೀನಿ. ಒಂದು ಎರಡು ಸಾರಿ ಚೆನ್ನಾಗಿ ತೊಳ್ಕೊಬೇಕು. ಒಂದು ಎರಡು ಮೂರು ಟೊಮೊಟೊ ಕುಯ್ದಿಟ್ಕೊಂಡಿದ್ದೀನಿ. ಅದನ್ನು ಬೇಳೆ ಬೇಯೋದಕ್ಕೆ ಎಷ್ಟು ನೀರು ಬೇಕು ಅಷ್ಟು ನೀರು ಸೇರಿಸ್ಕೋಬೇಕು. ಕಟ್ ಮಾಡಿ ಇಟ್ಕೊಂಡಿರೋಂಥ ಟೊಮೊಟೊನ ಸೇರಿಸ್ಕೊಳ್ತಾ ಇದ್ದೀನಿ. ಹುಣಸೆ ಹುಳಿ ಬೇಡ ಅನ್ನೋರು ಮತ್ತು ಇನ್ನೊಂದು ಎರಡು ಟೊಮೊಟೊ ಸೇರಿಸ್ಕೋಬೋದು. ಒಂದು ಕುಕ್ಕರಲ್ಲಿ ಲಿಡ್ ಕ್ಲೋಸ್ ಮಾಡಿ ಒಂದೆರಡು ವಿಸಲ್ ಬರ್ಸ್ಕೋಬೇಕು. ಈ ಕಡೆ ಒಗ್ಗರಣೆಗೆ ಕರಿಬೇವು ಸೊಪ್ಪು, ಒಂದು ಎರಡು ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಕರಿಬೇವು ಸೊಪ್ಪು, ಮೆಣಸು, ಜೀರಿಗೆ ಹುರ್ದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಹುಣಸೆ ರಸ ಇದೆ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ತುಪ್ಪ ಮತ್ತು ಎಣ್ಣೆ ಎರಡೂ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಪಾತ್ರೆಗೆ ಮೂರು ಸ್ಪೂನು ಎಣ್ಣೆ ಹಾಕ್ಕೊಂಡು ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, ಹಿಂಗೆ ಹಾಕ್ಕೋಬೇಕು. ಹಿಂಗೆ ಬಳಸಿದ್ರೆ ತುಂಬ ಒಳ್ಳೆಯದು ಪ್ರತಿಯೊಂದು ಅಡುಗೆಗೂ. ಹಿಂಗೆ ಹಾಕ್ಕೊಂಡ್ರೆ ಗ್ಯಾಸ್ಟ್ರಿಕ್ ಸಮಸ್ಯೆ ಸ್ವಲ್ಪ ಕಡಿಮೆ ಆಗುತ್ತೆ. ಕರಿಬೇವು ಸೊಪ್ಪು ಜಜ್ಜಿಟ್ಕೊಂಡಿರುವಂಥ ಬೆಳ್ಳುಳ್ಳಿನ ಸೇರಿಸ್ಕೊಳ್ತಾ ಇದ್ದೀನಿ. ಶುಂಠಿನೂ ಜಜ್ಜಿಟ್ಕೊಂಡಿದ್ದೀನಿ, ಅದನ್ನು ಸೇರಿಸ್ಕೋಬೇಕು. ಈ ಥರ ಶುಂಠಿ ಹಾಕಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಈ ಥರ ಮೆಣಸು ಜೀರಿಗೆ ರಸ ಮಾಡಿ ಕೆಮ್ಮು, ನೆಗಡಿ ಮತ್ತು ಕಫ ಇರೋರಿಗೆ ಕೊಟ್ಟರೆ, ಒಂದು ಎರಡು ಟೈಮ್ ಕೊಟ್ಟರೆ ಸಾಕು, ಅದು ಕಫ ಎಲ್ಲ ಕ್ಲಿಯರ್. ನಾನಿಲ್ಲಿ ಒಂದು ಗೋಲಿ ಗಾತ್ರದಷ್ಟು ಹುಣಸೆ ರಸ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹುಣಸೆ ರಸ ಬೇಡ ಅನ್ನೋರು ಟೊಮೊಟೊ ಹಣ್ಣೆ ಎಕ್ಸ್ಟ್ರಾ ಸೇರಿಸ್ಕೋಬೋದು. ಇಲ್ಲಿ ಬೇಯಿಸಿಟ್ಕೊಂಡಿರೋಂಥ ಬೇಳೆ ಮತ್ತು ಹೆಸರು ಬೇಳೆನ ಸೇರಿಸ್ಕೊಳ್ತಾ ಇದ್ದೀನಿ. ನಿಮ್ಗೆ ಯಾವ ಥರ ಹದ ಬೇಕೋ ಅದಕ್ಕೆ ನೀರನ್ನ ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ಲಿ ಮೆಣಸು ಜೀರಿಗೆ ಹುರ್ದು ಪುಡಿ ಮಾಡಿ ಇಟ್ಕೊಂಡಿರೋಂಥ ಮೆಣಸು ಜೀರಿಗೆನ ಒಂದು ಎರಡು ಸ್ಪೂನ್ ಸೇರಿಸ್ಕೊಳ್ತಾ ಇದ್ದೀನಿ. ನಿಮಗೆ ಖಾರ ಎಷ್ಟು ಬೇಕೋ ಅದರ ಅಳತೆಗೆ ನೀವು ಸೇರಿಸ್ಕೋಬೋದು. ಇಲ್ಲೊಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಅರಶಿನ ಸೇರಿಸ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಹತ್ತು ನಿಮಿಷ ಕುದಿಯೋದಕ್ಕೆ ಬಿಟ್ಟರೆ ಸಾಕು, ರೆಡಿ ಆಗಿಬಿಡುತ್ತೆ ರಸ. ನೀವೆಲ್ಲಾದರೂ ಹೊರಗಡೆ ಹೋಗಿ ಬರೋದು ಲೇಟಾಯಿತು, ಡಿನ್ನರ್ಗೆ ಏನಾದರೂ ರೆಡಿ ಮಾಡಬೇಕು ಅಂದಾಗ ಇನ್ಸ್ಟೆಂಟಾಗಿ ಈ ರೆಸಿಪಿನ ಟ್ವೆಂಟಿ ಮಿನಿಟ್ಸಲ್ಲಿ ಮಾಡಿಕೊಂಡು ನೀವು ಊಟ ಮಾಡ್ಬೋದು. ನೋಡಿ, ಇವಾಗ ಆಗಿದೆ. ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ಸುಲಭವಾಗಿ ಟ್ವೆಂಟಿ ಮಿನಿಟ್ಸಲ್ಲಿ ಮಾಡುವಂಥ ಮೆಣಸು ಜೀರಿಗೆ ರಸ ರೆಡಿ ಆಯಿತು. ಅನ್ನದ ಬಿಸಿ ಬಿಸಿ ಅನ್ನದ ಜೊತೆ ಸೂಪರಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಅಡುಗೆ ಮಾಡಿ ಊಟ ಎಲ್ಲ ಮುಗಿಸ್ಕೊಂಡ್ವಿ. ನೀವು ಊರಿಂದ ಎಲ್ಲ ತರಕಾರಿ ಎಲ್ಲ ತಗೊಬಂದಿದ್ದೆ, ಅದೆಲ್ಲ ಎತ್ತಿಕ್ಕೋಣ ಅಂತ ತೆಗಿತಾಯಿದ್ದೆ. ಸೊಪ್ಪು ಇದು ಬೆರಕೆ ಸೊಪ್ಪು ಕೊಟ್ಟಿದ್ರು ನಮ್ಮ. ಬೆರಕೆ ಸೊಪ್ಪು ಅಂದರೆ ನಾವು ಸೇವಿಸಲು ಯೋಗ್ಯವಾದಂಥ ಸೊಪ್ಪುಗಳ ಮಿಶ್ರಣವೇ ಬೆರಕೆ ಸೊಪ್ಪು ಅಂತ ಕರೆಯೋದು. ಬೆರಕೆ ಸೊಪ್ಪಲ್ಲಿ ಮಾಡಿರುವಂಥ ಉಪ್ಸಾರು ರೆಸಿಪಿನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ವಿಡಿಯೋ ನೋಡಿ ನೀವು ಟ್ರೈ ಮಾಡಿ ಈ ರೆಸಿಪಿ ಹೇಗೆ ಬಂತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ಚಾನಲ್ನಲ್ಲಿ ಈಗಾಗಲೇ ಹಲವಾರು ರೆಸಿಪಿಗಳನ್ನ ತೋರಿಸಿದ್ದೀವಿ. ನೀವು ಕೂಡ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ನೊಂದಿಗೆ ಸಿಗೋಣ. Thank you for watching. Bye.